ತಿರುಗಾಟ ಸಾಗ್ತಾ ಸಾಗ್ತಾ ನಿನ್ನೆ ನನ್ನ ಪಯಣ ತಲುಪಿತ್ತು ಹೊಸನಗರದ ನಾಗರತ್ನಮ್ಮನ ಯಶೋಗಾಥೆಯನ್ನು ನೋಡಲು. ಓದಿದ್ದು BA. ಮದುವೆಯ ನಂತರ ಕೈ ಹಿಡಿದಿದ್ದು ಸ್ವಾವಲಂಬನೆ ಉದ್ಯೋಗ. ಮನೆಯಲ್ಲಿಯೇ ಪತಿ ಪತ್ನಿ ಇಬ್ಬರು 19 ವರ್ಷದ ಹಿಂದೆ ಸ್ವತಃ ತಾವೇ ಗೃಹ ಉದ್ಯಮದಲ್ಲಿ ತೊಡಗಿ ಆಲೂಗೆಡ್ಡೆ, ಬಾಳೆಕಾಯಿ, ಹಾಗಲಕಾಯಿ ಇನ್ನಿತರ ಹಾಟ್ ಚಿಪ್ಸ್ ಮತ್ತು ಬಗೆ ಬಗೆಯ ತಿಂಡಿಗಳನ್ನ ಸಣ್ಣ ಮಟ್ಟದಲ್ಲಿ ಆರಂಭಿಸಿದ್ದರು. ಇನ್ನೂ ದೊಡ್ಡದಾಗಿ ಸ್ವಂತದ್ದಾಗಿ ಏನಾದರೂ ಶುರು ಮಾಡಬೇಕು ಎಂಬ ಹಂಬಲ ನಮ್ಮಲ್ಲಿತ್ತು. ಆದರೆ ಕಡು ಬಡತನವಿತ್ತು. ಆ ಬಡತನದಲ್ಲಿ ನಮ್ಮ ಜೀವನಕ್ಕೆ ಯಶಸ್ಸು ನೀಡಿದ್ದು ಸೆಲ್ಕೋ ಸೋಲಾರ್ ಸಂಸ್ಥೆ ಎಂದು ಹೇಳಿದ್ದರು. 8 ವರ್ಷದ ಹಿಂದೆ ಸೆಲ್ಕೋ ನೀಡಿದ ಚಿಪ್ಸ್ ಯಂತ್ರದಿಂದ ಆರ್ಥಿಕವಾಗಿ ಉತ್ತಮವಾಗಿ ಸುಧಾರಣೆ ಕಂಡಿದ್ದೇವೆ ಎಂದು ಹೆಮ್ಮೆಯಿಂದ ಹೇಳಿದ್ದರು. ಸುಮಾರು 1 ತಾಸು ಕಳೆದ ನಾನು ಅವರ ಮಾತುಗಳಲ್ಲಿ ಸ್ಫೂರ್ತಿ ತುಂಬಿದ್ದನ್ನು ಕಂಡೆ. ಹಿಂದೆ ಮೂರ್ನಾಲ್ಕು ಜನ ಸೇರಿ ಮಾಡಬೇಕಾಗಿದ್ದ ಕೆಲಸವನ್ನು ಈ ಯಂತ್ರ ಸುಲಭವಾಗಿಸಿದೆ ಮತ್ತು ಜೀವನಕ್ಕೂ ಅನುಕೂಲವಾಗಿದೆ, ಸಮಯವು ಉಳಿತಾಯವಾಗಿದೆ ಎಂದರು. ವಾರಕ್ಕೆ 2 ಬಾರಿ 1 ಕ್ವಿಂಟಾಲ್ ಬಾಳೆಕಾಯಿ ಚಿಪ್ಸ್ ಮಾಡಿ ಅನೇಕ ಭಾಗಗಳಿಗೆ ಕಳಿಸುತ್ತಿದ್ದೇವೆ ಎಂದರು. ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ, ಇತರ ಅನೇಕ ಸಂಘ ಸಂಸ್ಥೆಗಳು ನಮ್ಮಲ್ಲಿಗೆ ಅಧ್ಯಯನ ಪ್ರವಾಸಕ್ಕೆಂದು ಬರುತ್ತಿದ್ದಾರೆ ಮತ್ತು ಇದರಿಂದ ಅನೇಕ ಜನ ಜೀವನವನ್ನು ಕಟ್ಟಿಕೊಂಡು ಆರ್ಥಿಕವಾಗಿ ಸಬಲಗೊಂಡಿದ್ದಾರೆ. ಮಲೆನಾಡಿನ ಅನೇಕ ಹಳ್ಳಿಗಳನ್ನು ಸುತ್ತಿದ ನನಗೆ ಅನೇಕ ಕಡೆ ಸೆಲ್ಕೋ ನಾಮಫಲಕ ಕಣ್ಣಿಗೆ ಬಿದ್ದಿತ್ತು. ಸೆಲ್ಕೋ ಸಂಸ್ಥೆಯಲ್ಲಿ ಸ್ವ ಉದ್ಯೋಗ ಮಾಡುವವರಿಗೆ 100ಕ್ಕೂ ಅಧಿಕ ಜೀವನೋಪಾಯ ವ್ಯವಸ್ಥೆಗಳಿದ್ದಾವೆ. ಸೋಲಾರ್ ಹೊಲಿಗೆ ಯಂತ್ರ, ರೊಟ್ಟಿ ಮಾಡೋ ಯಂತ್ರ, ಮಡಿಕೆ ಮಾಡೋ ಯಂತ್ರ, ಕುಲುಮೆ, ಹೀಗೆ ಅನೇಕ ಮಾರ್ಗಗಳು ಸ್ವಾವಲಂಬನೆ ಉದ್ಯೋಗಕ್ಕೆ ಅವಕಾಶಗಳಿವೆ. ಎಷ್ಟೋ ಮಹಿಳೆಯರ ಪಾಲಿಗೆ ಸೆಲ್ಕೋ ಸೋಲಾರ್ ಎಂಬ ಸಂಸ್ಥೆ ಬೆಳಕಾಗಿದ್ದು ಸತ್ಯ.